ಚಂದ್ರಶೇಖರ್ ಅವರು ಬಿಜೆಪಿಯನ್ನ ಇವತ್ತು ಸೇರ್ತಾ ಇದ್ದಾರೆ. ಅವ್ರನ್ನ ಸ್ವಾಗತವನ್ನ ಕೋರ್ತೇನೆ. ಜೊತೆಗೆ ಅವರ ಜೊತೆ
ಬಿಜೆಪಿ ಮತ್ತೊಮ್ಮೆ ಮತ್ತೊಮ್ಮೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಆತ್ಮೀಯ ಬಂಧುಗಳೇ, ನಮ್ಮ ಚಂದ್ರಶೇಖರ್ ಅಂತ ಹೇಳಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆವಿನಹಳ್ಳಿಲಿ ಉತ್ತಮವಾದಂಥ ಕೆಲಸ ಮಾಡಿದವರು, ಗೆಣಸಿನ ಕುಣಿಯವ್ರದ್ದು. ಅವರು ಮತ್ತು ಅವರೆಲ್ಲ ಬೆಂಬಲಿಗರು ಇವತ್ತು ಬಿಜೆಪಿಯನ್ನು ಸೇರ್ಪಡೆ ಆಗಿದ್ದಾರೆ. ಕಾರಣ ಇಷ್ಟೇ, ರಾಘಣ್ಣನ ಗೆಲ್ಲಿಸಬೇಕು, ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತಕ್ಕಂಥ ಆಲೋಚನೆಯಿಂದ ಇವತ್ತು ಪಾರ್ಟಿನ ಸೇರಿದ್ದಾರೆ. ಅವರಿಗೆ ಪಕ್ಷ ಅತ್ಯಂತ ತುಂಬು ಹೃದಯದಿಂದ ಅವ್ರನ್ನ ಈ ಸಂದರ್ಭದಲ್ಲಿ ಸ್ವಾಗತನ ಮಾಡ್ಕೊಳ್ಳುತ್ತೆ. ಜೊತೆಗೆ ಅವರನ್ನ, ಅವರ ಅನುಭವವನ್ನು, ಅವರು ಮಾಡಿರ್ತಕ್ಕಂಥ NRG ಉದ್ಯೋಗ ಖಾತ್ರಿ ಈ ಕೆಲಸಗಳನ್ನು ಅದ್ಭುತವಾಗಿ ಕೆಲಸ ಮಾಡಿದಂಥವ್ರು, ಜನಸ್ನೇಹಿಯಾಗಿ ಆ ಭಾಗದಲ್ಲಿ ಕೆಲಸ ಮಾಡಿದವರು. ಅವರ ಅನುಭವವನ್ನು ಪಕ್ಷ ಸಂಪೂರ್ಣವಾಗಿ ಮುಂದಿನ ದಿವಸದಲ್ಲಿ ಬಳಸ್ಕೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಟ್ಟಾರೆಯಾಗಿ ಇಡೀ ತಾಲೂಕಿನಲ್ಲಿ ಏನಿವತ್ತು ರಾಘಣ್ಣನ ಪರವಾಗಿ, ಮೋದಿಯ ಪರವಾದಂಥ ಒಂದು ಜನರ ಭಾವನೆಗಳು ವ್ಯಕ್ತ ಆಗ್ತಕ್ಕಂಥದ್ದು ಕಾಣ್ತಾ ಇದ್ದೀವಿ. ಎಲ್ಲ ಜಾತಿ ವರ್ಗದ ಜನರು ಇವತ್ತು ರಾಘಣ್ಣನ ಗೆಲ್ಲಿಸಬೇಕು, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅಂತಕ್ಕಂಥದ್ದು ಹಳ್ಳಿಯಲ್ಲಿ ಮತ್ತು ಪಟ್ಟಣದಲ್ಲಿ ಅತ್ಯಂತ ಹಿಂದೆಂದಿನಕ್ಕಿಂತಲೂ ಹೆಚ್ಚು ಇವತ್ತು ವ್ಯಾಪಕವಾಗಿ ಜನರ ಭಾವನೆ ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಚುನಾವಣೆ ಸಾಗರ ಕ್ಷೇತ್ರದಲ್ಲಿ ಹಿಂದೆ ಅಸೆಂಬ್ಲಿ ಚುನಾವಣೆಯಲ್ಲಿ 89,000 ಕಾಂಗ್ರೆಸ್ ಓಟನ್ನು ಪಡೆದಿತ್ತು. ಅದು ಅದು ಈ ಸಲ ಕನಿಷ್ಠ 20,000ರಿಂದ 25,000 ಕಾಂಗ್ರೆಸ್ಸಿಗೆ ಹಿನ್ನಡೆ ಆಗುತ್ತೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಾ ಇದೆ. ಕನಿಷ್ಠ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 95,000ಕ್ಕಿಂತ ಹೆಚ್ಚು ಓಟು ರಾಘಣ್ಣ ಪಡಿತಾರೆ ಅಂತಕ್ಕಂಥದ್ದು ಏನು ಇವತ್ತು ಯುವಕರ ಭಾವನೆಗಳು, ಹೊಸ ಯುವಕರ ಭಾವನೆಗಳು, ಜೊತೆಗೆ ಮಹಿಳೆಯರು ಸಹಿತ ಇವತ್ತು ಇಲ್ಲ ನಮಗೆ ಏನು ಮೋದಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ನಮಗೆ ಮುಖ್ಯ ಅಂತಕ್ಕಂಥ ಭಾವನೆಗಳನ್ನು ವ್ಯಕ್ತಪಡಿಸ್ತಿದ್ದಾರೆ. ಆ ಮೋದಿ ಕೊಟ್ಟಿರ್ತಕ್ಕಂಥ ಶಾಶ್ವತವಾದಂಥ ದೇಶ ಕಟ್ಟುವಂಥ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದರ ಪರವಾಗಿ ಮಹಿಳೆಯರು, ತಾಯಂದಿರು, ಯುವಕರು ಇವತ್ತು ನಮ್ಮ ಜೊತೆಗೆ ನಿಂತಿದ್ದಾರೆ. ಅವರೆಲ್ಲರ ಓಟು ರಾಘಣ್ಣಗೆ ಮತ್ತೆ ಮೋದಿಯವರಿಗೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತೇನೆ. ಜೊತೆಗೆ ನಮ್ಮ ಗ್ರಾಮಾಂತರ ಅಧ್ಯಕ್ಷರು ಸಹಿತ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ತಾಲೂಕು ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಅಕ್ರೆಯವರ ಜೊತೆ ಅವರ ಸ್ನೇಹಿತರು, ಗ್ರಾಮ ಪಂಚಾಯತಿಯ ಸದಸ್ಯರು ಕೂಡ ಈಗಾಗಲೇ 5 ಜನ ನಮ್ಮ ಪಕ್ಷಕ್ಕೆ ಸೇರಿದ್ದಾರೆ. ನಾವು ಅವರನ್ನು ಎಲ್ಲರನ್ನು ಒಟ್ಟಾಗಿ ತಗೊಂಡು ಈ ಚುನಾವಣೆಯನ್ನು ಮಾಡೋಣ. ರಾಘವೇಂದ್ರ ಅವರು ಮಾಡಿದಂಥ ಕೆಲಸವನ್ನು, ಹಾಗೆ ಹಿಂದೆ ಶಾಸಕರಾಗಿದ್ದ ಹರತಾಳು ಹಾಲಪ್ಪನವರ ಕೆಲಸಗಳನ್ನು ಮುಂದಿಟ್ಟುಕೊಂಡು ಜನರನ್ನು ಓಟು ಕೇಳೋಣ, ಮತವನ್ನು ತಗೊಳ್ಳೋಣ. ಹಾಗೆ ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಂತ್ರಿಯಾಗಿ ಮಾಡೋಣ. ಮೋದಿ ಪ್ರಧಾನಮಂತ್ರಿ ಆಗೋದ್ರ ಜೊತೆಗೆ ನಮ್ಮ ಅಭ್ಯರ್ಥಿ, ಇವತ್ತಿನ ಅಭ್ಯರ್ಥಿ ರಾಘವೇಂದ್ರ ಕೂಡ ಅವರ ಮೋದಿಯವರ ಸಂಪುಟದಲ್ಲಿ ಸಚಿವರಾಗಿ ಬರಲಿ ಅಂತೇಳಿ ಹಾರೈಸ್ತಾ ಒಳ್ಳೆಯ ಚುನಾವಣೆಯನ್ನು ನಾವೆಲ್ಲರೂ ಒಟ್ಟಾಗಿ ಹಳಬರು ಹೊಸಬರು ಅನ್ನೋ ಭಾವನೆ ಇಲ್ಲದೇ ಒಟ್ಟಾಗಿ ಹೋಗೋಣ ಅಂತ ಹೇಳಿ ವಿನಂತಿಸುತ್ತಲ್ಲ.
ಮಲ್ಲಿಕಾರ್ಜುನ ಹಕ್ರೆರವರ ನೇತೃತ್ವದಲ್ಲಿ ಅವರ ಬೆಂಬಲಿಗರು ಇವತ್ತು ಪಕ್ಷಕ್ಕೆ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ಯಾಕಂತ ಹೇಳಿದರೆ ಈ ದೇಶದ ಒಂದು ರಕ್ಷಣೆಗೆ ಕಟಿಬದ್ಧರಾಗಿ ಏನು ನಮ್ಮ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ಆಗ್ತಾಯಿದ್ದಾರೆ. ಅವರು ಪ್ರಧಾನಮಂತ್ರಿ ಆಗಬೇಕು. ಆನಂತರ ಜಗತ್ತೇ ಈ ಕಡೆ ನೋಡ್ತಾ ಇದೆ, ನಮ್ಮ ಭಾರತದ ಕಡೆ ನೋಡ್ತಾ ಇದೆ. ಅದಕ್ಕೆ ಆಕರ್ಷಿತರಾಗಿ ನಮ್ಮ ಎಲ್ಲ ಸ್ನೇಹಿತರು ಕೂಡ ಇವತ್ತು ಪಕ್ಷಕ್ಕೆ ಬಂದಿದ್ದಾರೆ. ಅವರಿಗೆ ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೀನಿ. ಜೊತೆಗೆ ಅವ್ರಿಗೆ ಕೂಡ ಗೌರವದಿಂದ ಸ್ಥಾನಮಾನಗಳನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ವರಿಷ್ಠರು ಚಿಂತನೆ ಮಾಡಿ ಅವ್ರಿಗೆ ಕೊಡುವಂಥದ್ದು ಕೂಡ ಆಗುತ್ತೆ. ಎಲ್ಲರೂ ಕೂಡ ಬಂದಿದ್ದು ಮತ್ತೊಮ್ಮೆ ಸ್ವಾಗತ.
ಇವತ್ತು ಏನು ಇವತ್ತು ನಮ್ಮ ಹಕ್ರೆಯವರ ನೇತೃತ್ವದಲ್ಲಿ ಇವತ್ತು ತುಂಬ ಜನ ಇವತ್ತು ಬಿಜೆಪಿ ಸೇರ್ಪಡೆ ಆಗಿದ್ದು ನಮ್ಮ ಭಾಗ್ಯ ಅಂತೇಳಿ ನಾನು ಭಾವಿಸ್ತೀನಿ. ಏನು ಮೋದಿಯವರ ಒಂದು ಗ್ಯಾರಂಟಿ, ಇವರು ರಾಜ್ಯ ಸರ್ಕಾರದ ತಾತ್ಕಾಲಿಕ ಗ್ಯಾರಂಟಿಗೆ ಯಾವುದು ಆಮಿಷಕ್ಕೊಳಗಾಗ್ದೇ ಮೋದಿಯವರು ಕೊಟ್ಟಂಥ ಯಾವಾಗಲೂ ಶಾಶ್ವತ ಗ್ಯಾರಂಟಿ ಯೋಜನೆ ಬಗ್ಗೆ ಇವತ್ತೆಲ್ಲರೂ ಒಪ್ಪಿಗೆ ಮಾಡಿಕೊಂಡು ಹೆಣ್ಮಕ್ಳೆಲ್ಲರೂ ಕೂಡ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ನಾವು ಮೋದಿಯವರಿಗೆ ಜೊತೆಗೆ ನಾವು ಅವರಿಗೆ ಕೈ ಜೋಡಿಸ್ತೀವಿ ಅನ್ನೋ ಮಾತನ್ನು ಇವತ್ತು ಹಳ್ಳಿಯಲ್ಲಿ ಕೂಡ ಇವತ್ತು ಹೇಳಿ ಬರ್ತಾ ಇದೆ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ನಮ್ಮ ಪಕ್ಷದ ಒಂದು ಒಳ್ಳೆಯತನ ಮತ್ತು ಮೋದಿಯವರ ಮತ್ತು ರಾಘವೇಂದ್ರ ಅವರ ಅಭಿವೃದ್ಧಿಯನ್ನು ನೋಡಿ ಇವತ್ತು ನಮ್ಮ ಪಕ್ಷದ ಕಡೆ ಮುಖ ಮಾಡಿ ಬರ್ತಕ್ಕಂಥದ್ದು ನಮ್ಮ ಒಂದು ಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ಇವತ್ತು ಚಂದ್ರಶೇಖರ್ ಅವರು ನಮ್ಮ ಪಕ್ಷಕ್ಕೆ ಸೇರಿದ್ದು ನಮಗೆ ತುಂಬ ಸಂತೋಷ ತಂದುಕೊಟ್ಟಿದೆ. ನಾವೆಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ ಅಂತ ಹೇಳಿ.